ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಸಮಯ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬಬೇಕು ಸ್ನೇಹಿತರೆ. ಏಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿಸುವ ಶಕ್ತಿ ಇದೆ. ಪರಮಾತ್ಮ ಮತ್ತು ರಾಯರಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ ಸ್ನೇಹಿತರೆ. ಇದು ಹೇಗೆಂದರೆ, ದಿವಾನ್ ವೆಂಕಣ್ಣನವರು ಮೊದಲು ದನ ಕಾಯುತ್ತಿದ್ದಾಗ ಅವಿದ್ಯಾವಂತರಾಗಿದ್ದರು ಹಾಗೂ ರಾಯರ ಆಶೀರ್ವಾದದಿಂದ ಅವರು ವಿದ್ಯೆಯನ್ನು ಪ್ರಾಪ್ತಿ ಮಾಡಿಕೊಂಡು ದಿವಾನರಾಗಿ ಕೆಲಸ ಮಾಡಿದರು ಸ್ನೇಹಿತರೆ. ಒಬ್ಬ ಅವಿದ್ಯಾವಂತ ವ್ಯಕ್ತಿಗೆ ವಿದ್ಯೆ ಪ್ರಾಪ್ತಿ ಮಾಡಿದ ರಾಯರಿಗೆ ನಾವು ಯಾವ ಲೆಕ್ಕ ಸ್ನೇಹಿತರೆ? ಆದ್ದರಿಂದ ದೈವ ಬಲವನ್ನು ನಾವು ಬಹಳಷ್ಟು ನಂಬಬೇಕು ಸ್ನೇಹಿತರೆ. ಹೊಡೆತವನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ನೀಡಿರುವ ಭಗವಂತನು ಸಮಯ ಬಂದಾಗ ತಿರುಗಿಸಿ ಒಡೆಯುವ ಶಕ್ತಿಯನ್ನು ನೀಡಿರುತ್ತಾನೆ. ಆದ್ದರಿಂದ ನಾವು ಯಾವುದಕ್ಕೂ ಹೆದರಬೇಡದು ಸ್ನೇಹಿತರೆ. ಸ್ನೇಹಿತರೆ, ನಾವು ಕಷ್ಟಗಳಿಗೆ ಎಂದೂ ಹೆದರಬಾರದು ಸ್ನೇಹಿತರೆ. ಈ ಕಷ್ಟಗಳು ನಮ್ಮ ಬದುಕನ್ನು ಅರ್ಥ ಮಾಡಿಸುತ್ತವೆ ಹಾಗೂ ಇಂದಿನ ಜವಾಬ್ದಾರಿಯನ್ನು ತಿಳಿಸುತ್ತವೆ ಸ್ನೇಹಿತರೆ. ಹಾಗೂ ನಮ್ಮವರು ಯಾರು ಎಂದು ಈ ಕಷ್ಟಗಳು ತೋರಿಸಿಕೊಡುತ್ತದೆ ಸ್ನೇಹಿತರೆ. ಕಷ್ಟಗಳು ನಮ್ಮಲ್ಲಿ ಜೀವನದಲ್ಲಿ ಗೆಲ್ಲಲೇಬೇಕೆಂಬ ಕಿಚ್ಚನ್ನು ಹೆಚ್ಚಿಸುತ್ತದೆ ಸ್ನೇಹಿತರೆ. ಆದ್ದರಿಂದ ಕಷ್ಟಗಳಿಗೆ ಹೆದರದೆ ಅರಿತು ಮಾಡಿದ ಅಪರಾಧಕ್ಕೆ ಶಿಕ್ಷಿಸು, ನಾ ತಿಳಿಯದೇ ಮಾಡಿದ ತಪ್ಪನ್ನು ಮನ್ನಿಸು, ಇನ್ನು ಮುಂದೆ ಸರಿಯಾದ ದಾರಿ ತೋರಿಸು ಗುರುವೇ ಎಂದು ಗುರುವಿನಲ್ಲಿ ಶರಣಾಗೋಣ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.